ಸೊ Balu Belagundi ಅವರ ಒಂದು ಮನೆಗೆ Dyamesha ಎಂಟ್ರಿ ಕೊಟ್ಟಿದ್ದಾರೆ. ಹೌದು, Dyamesha ಮತ್ತೆ Balu Belagundi ಉತ್ತರ ಕರ್ನಾಟಕ ಭಾಗದ Balu Belagundi ಅವರು ತುಂಬಾನೇ ಈಗ ಬ್ಯುಸಿ ಆಗಿದ್ದಾರೆ. ಸಾಕಷ್ಟು ಶೋಸ್ ಗಳಾಗಿರ್ಬೋದು, ಎಲ್ಲ ಕಡೆ ಓಡಾಡ್ತಿದ್ದಾರೆ. ಇನ್ನ ದ್ಯಾಮೇಶಗೂ ಕೂಡ ಈಗ ಸಿನಿಮಾ ಆಫರ್ಸ್ಗಳು ಕೂಡ ಸಿಗ್ತಾ ಇದೆ. ನಿಜ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ನಂತರದಲ್ಲಿ ಅದ್ಭುತವಾಗಿ ಎಲ್ಲಾ ಕಡೆ ಮಿಂಚ್ತಾ ಇದಾರಲ್ಲ Balu Belagundi ಮತ್ತೆ Dyamesha ಇಬ್ಬರು ಕೂಡ ಒಂದು ಸಾಂಗ್ ಅನ್ನ ಆಡಿ ಅಂತ ಕೂಡ ಹೇಳ್ತಾರೆ. ಅತಿ ಶೀಘ್ರದಲ್ಲಿ ಇದು ಕೂಡ ಬಂದ್ರು ಬರ್ಬೋದು. ಸೊ ಅವರ ಒಂದು ಯಾವ ರೀತಿ ಅವರು ಸೆಲೆಕ್ಷನ್ ಆಗಿರ್ಬೋದು, ತೀರ್ಮಾನ ಯಾವ ರೀತಿ ಡಿಸ್ಕಷನ್ ಮಾಡಿರ್ತಾರೆ ಅದ್ರ ಮೇಲೆ ಹೋಗುತ್ತೆ. ಬಟ್ Balu Belagundi ಅವರ ಒಂದು ಪತ್ನಿ ಇದಾರಲ್ಲ Malashree, ಅವರು ಕೂಡ ಅಷ್ಟೇನೆ Dyamesha ಹಾಡನ್ನ ಅವರು ಕೂಡ ಎಂಜಾಯ್ ಮಾಡಿದ್ರು. Saregamapa ಟೈಮ್ ಅವರು ಕೂಡ ಸಪೋರ್ಟ್ ಅನ್ನ ಮಾಡಿದ್ರು. ಇಬ್ರು ಕೂಡ ಅದ್ಭುತವಾಗಿ ಫೈನಲಿಸ್ಟ್ ಆಗಿರ್ತಾರೆ. ಇಬ್ರಿಗೂ ಕೂಡ ಒಂದು ಪ್ರೈಸ್ ಸಿಕ್ಲಿಲ್ಲ, ಬಟ್ ಶಿವನ್ ಅವರಿಗೆ ಸಿಕ್ತು. ಬಟ್ ಆದ್ರೆ ಫೈನಲಿಸ್ಟ್ ಆದ್ರಲ್ಲ ಅದೇ ಖುಷಿ. Malashree ಅವರು ಕೂಡ ಅಷ್ಟೇನೆ ದ್ಯಾಮೇಶನ ಒಂದು ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿ ಹೊಗಳಿದ್ರು. ಮನೆಗೆ ಬಂದಂತ ದ್ಯಾಮೇಶನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ, ಊಟವನ್ನು ಸಹ ಸವಿಯುತ್ತಾರೆ. ಈಗ ಸದ್ಯಕ್ಕೆ Dyamesha ಒಳ್ಳೆ ಫೋನ್ ಅನ್ನ ತಗೊಂಡ್ರು, ಒಳ್ಳೆ ಬಟ್ಟೆಗಳನ್ನ ತಗೊಂಡ್ರು, ಆ ಹೂ ಮಾರುವುದನ್ನ ಬಿಟ್ಟಿದ್ದಾರೆ. ಈಗ ಅವಕಾಶಗಳು ಸಿಗ್ತಿದೆ, ಮತ್ತೆ ಈವೆಂಟ್ಸ್ ಗಳಿಗೆಲ್ಲ ಹೋಗ್ತಾ ಇರ್ತಾರೆ. ಸೊ ಅದರ ಮೂಲಕವೂ ಕೂಡ ದುಡ್ಡನ್ನ ಸಂಪಾದನೆ ಮಾಡ್ತಿದ್ದಾರೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ Dyamesha. ನೀವು ಕೂಡ ತಪ್ಪದೆ ದ್ಯಾಮೇಶನಿಗೆ ವಿಶ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.